ಇನ್ನು ಕೊಳೆ ಬಟ್ಟೆ ಹಾಕೊಂಡು ಬಂದ್ರೆ ಮೆಟ್ರೋಗೆ ಎಂಟ್ರಿ ಕೊಡಲ್ವಾ? ಕೊಳೆ ಬಟ್ಟೆ ಹಾಕೊಂಡು ಬಂದ್ರೆ, ಸ್ವಲ್ಪ ಗ್ರ್ಯಾಂಡ್ ಆಗಿಲ್ದೆ ಇರುವಂಥ ಸುಮಾರಾಗಿರೋ ಬಟ್ಟೆ ಹಾಕೊಂಡು ಬಂದ್ರೆ ಮೆಟ್ರೋಗೆ ಎಂಟ್ರಿ ಕೊಡಲ್ವಾ? ನಮ್ಮ ಪ್ರಶ್ನೆ, ಮೆಟ್ರೋ ಸಿಬ್ಬಂದಿಯಿಂದ ಇದೆಂಥ ನ್ಯಾಯ? ಬಟ್ಟೆ ಕೊಳೆಯಾಗಿದ್ರೆ ಮೆಟ್ರೋ ರೈಲಿಗೆ ಪ್ರವೇಶ ಇಲ್ವಾ? ಈ ಪ್ರಶ್ನೆ ಕಾಡ್ಲಿಕ್ಕೆ ಕಾರಣ ಏನು ಅಂದ್ರೆ ಮೆಟ್ರೋದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಓಕೆ, ಸರಿಸುಮಾರಾಗಿರುವಂತ ಬಟ್ಟೆ ಹಾಕೊಂಡು ಬಂದ್ರೆ ಅಥವಾ ಕೊಳೆ ಬಟ್ಟೆ ಹಾಕೊಂಡು ಬಂದ್ರೆ ಮೆಟ್ರೋಗೆ ಎಂಟ್ರಿ ಕೊಡಲ್ವಾ ಮೆಟ್ರೋ ಸಿಬ್ಬಂದಿಗಳು? ಅವ್ರಿಗಿರುವಂತ ರೂಲ್ಸ್ ಇದು, ಅವ್ರು ಕೊಟ್ಟಿರುವಂತ ರೂಲ್ಸ್ ಬುಕ್ ಅಲ್ಲಿ ಇದೆಲ್ಲವನ್ನ ಏನಾದ್ರೂ ಉಲ್ಲೇಖ ಮಾಡ್ಲಾಗಿದೆಯಾ ಮೆಟ್ರೋ ಸಿಬ್ಬಂದಿಗಳೇ? ಇದನ್ನ ನೋಡಿ, ಬಟ್ಟೆ ಕೊಳೆಯಾಗಿದ್ರೆ ಮೆಟ್ರೋ ರೈಲಿಗೆ ಪ್ರವೇಶ ಇಲ್ವಾ? ಬಟ್ಟೆ ಕೊಳೆ ಇದೆ ಅನ್ನುವ ಕಾರಣಕ್ಕೆ ವೃದ್ಧನನ್ನ ತಡೆದಿದ್ದಾರೆ ಮೆಟ್ರೋ ಸಿಬ್ಬಂದಿ. ಬಟ್ಟೆ ಗಲೀಜಾಗಿದೆ, ಕೊಳೆ ಆಗಿದೆ ಅಂತ ವಯಸ್ಸಾದಂತ ವೃದ್ಧನನ್ನ ತಡೆದಿದ್ದಾರೆ ಮೆಟ್ರೋ ಸಿಬ್ಬಂದಿ. ಇದು ನಡೆದಿರೋದು ರಾಜಾಜಿನಗರದ ಮೆಟ್ರೋ ನಿಲ್ದಾಣದಲ್ಲಿ. ಮಾನವೀಯತೆಯನ್ನ ಮರೆತು ಕಾರ್ಯನಿರ್ವಹಿಸ್ತಾ ಇದ್ದಾರ ಮೆಟ್ರೋ ಸಿಬ್ಬಂದಿಗಳು. ವೃದ್ಧನನ್ನ ತಡೆದಿದ್ದಕ್ಕೆ ಸಹ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಿಎಂಆರ್ಸಿಎಲ್ ಸಿಬ್ಬಂದಿಯ ವರ್ತನೆಗೆ ಕೆಲವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಡೀ ಪ್ರಯಾಣಿಕರ ಸಮೂಹ ವೃದ್ಧನ ಪರವಾಗಿ ನಿಂತಿದೆ. ಇನ್ನೊಂದು ವಿಚಾರ ಏನ್ ಗೊತ್ತಾ?
ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ.
ವೃದ್ಧ ರೈತ ಅನ್ನೋದು ದೇಶದ ಬೆನ್ನೆಲುಬು ರೈತ. ಆ ಸಿಬ್ಬಂದಿ ಇವತ್ತು ಹೊಟ್ಟೆ ತುಂಬಾ ಊಟ ತಿನ್ಕೊಂಡಲ್ಲಿ ಕೆಲಸ ಮಾಡ್ತಾ ಇದ್ದಾನಲ್ಲ, ಆ ಸಿಬ್ಬಂದಿಗೆ ಅನ್ನ ಕೊಟ್ಟಿರುವಂತದ್ದು ಅದೇ ರೈತ.
ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ, ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ. ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ತನ್ನ ಬಟ್ಟೆಯನ್ನ ಕೊಳೆ ಮಾಡ್ಕೊಂಡು, ಗಲೀಜ್ ಮಾಡ್ಕೊಂಡು, ಉಳುಮೆ ಮಾಡಿ ಬೆಳೆದಿರ್ತಕ್ಕಂಥ ಅದೇ ಅನ್ನವನ್ನ ತಿನ್ಕೊಂಡು ಇವತ್ತು ಶಕ್ತಿಯುತವಾಗಿ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾನೆ.
ಅವ್ರ ರೈತರವ್ರು ನೀವು ಯಾರಿಗ್ ಮಾಡ್ತೀರೋ ಮಾಡಿ. ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ಅಲ್ಲ, ಬೇರೆ ಇದು VIP transport ಇದು.
ಹಾಗಾದ್ರೆ ಸಿಬ್ಬಂದಿ ಆ ವೃದ್ಧರನ್ನ ತಡೆದಿದ್ದಾದ್ರೂ ಯಾಕೆ ಮತ್ತು ಯಾವ ರೀತಿಗೆ ತಡೆದ್ರು, ಆ ಸಂದರ್ಭದಲ್ಲಿ ಏನಾಯ್ತು ನೋಡ್ಕೊಂಬರೋಣ.
ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ? ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕ್. ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ, ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ. ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಅಲ್ಲಿ ಸರ್ ನೋಡಿ ಬಟ್ಟೆ ಇದು.
ಅವ್ರ ರೈತರವ್ರು ನೀವು ಯಾರಿಗ್ ಮಾಡ್ತೀರೋ ಮಾಡಿ. ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ಅಲ್ಲ, ಬೇರೆ ಇದು VIP transport ಇದು. ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ? ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡ್ರಿಗೆ ಬಿಡಲ್ಲ ಅಂತ. ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಪಾಪ ಅವ್ರ ರೈತರ ಗಲೀಜು ನೀಟಾಗಿ ಬಟ್ಟೆ ಅದೇಂಗ್ ಸರ್, ಹಂಗ್ ಮಾಡ್ಬಾರ್ದು.
ದುಡ್ಡಿಲ್ಲ, ಹಾಕೊಂಡಿದಾರ ಅವರು. ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ, ನನಗೆ ಫ್ರೀ ಬಿಡ್ತಾರಾ? ನಂದು ಹೆಂಗಿದ್ ನೋಡಿ, ಲಕ್ಕ ಲಕ್ಕ ಉಳಿತ್, ನನಗ್ ಬಿಡ್ತಾರಾ ಫ್ರೀಯಾಗಿ?
ಅವ್ರು ಏನಾರ ಇದು ಇದ್ರೆ ಮಾತ್ರ ನೀವು ಬಿಡ್ಬೇಕು.
ಏನಾರ ಪ್ರಾಬ್ಲಮ್ ಇದ್ರೆ ಹೊರಗ್ ಕಳ್ಸಿ, ನಾನೇನು ಹೇಳಲ್ಲ.
ಪ್ರಾಬ್ಲಮ್ ಇದ್ರೆ ಆಯ್ತು, ಅದು ನಾನು ಅಗ್ರಿ ಆಗ್ತೇನೆ ಸರ್, ಅದಕ್ಕೆ ನಾನು ಅಗ್ರಿ ಆಗ್ತೇನೆ.
ಹಾ,
ಬಟ್ ನೀವು ಗಲೀಜಿದೆ ಅಂತಂದ್ರೆ ಬಿಡಬಾರ್ದು, ಆ ಥರ ನಿಮ್ಗೆ ತಪ್ಪಾಗುತ್ತೆ.
ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದೆ ನಾವು ಬಿಡಾಕಲ್ಲ,
ಹಾ, ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡ್ಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ.
ಆ ಥರ ಬಿಡಬಾರ್ದು, ನೀವು ಹಂಗ್ ಮಾಡ್ಬಾರ್ದು.
ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಅಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ,
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಮಾಡಿ ಕೇಳಿ. ಅದ್ ಹೆಂಗೆ ಸರ್, ಪಾಪ ಅವರು ರೈತರವರು, ನೀವು ಹೆಂಗೆ ಅದು ರೈತರವರು
ಅಲ್ಲಿ ಸರ್ ನೋಡಿ ಬಟ್ಟೆ ಇದು. ಅವ್ರ ರೈತರವ್ರು ನೀವ್ ಯಾರಿಗ್ ಮಾಡ್ತೀರೋ ಮಾಡಿ.
ಅವ್ರು VIP ನಾವು
ಹಾ, ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಅದೇ
ಅಲ್ಲ ಬೇರೆ ಇದು VIP transport ಇದು.
ದುಡ್ಡು ಕೊಡಲ್ಲ, ಹಂಗೆ ಹೋಗ್ತೀವಿ.
ಹಾ, ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಹಾ, ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ?
ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಹಾ, ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡಿರಿಗೆ ಬಿಡಲ್ಲ ಅಂತ.
ಪಾಪ ಗಲೀಜ್
ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರ ರೈತರ ಗಲೀಜು ನೀಟಾಗಿ ಬಟ್ಟೆ ಅದೇಂಗ್ ಸರ್, ಹಂಗ್ ಮಾಡ್ಬಾರ್ದು.
ದುಡ್ಡಿಲ್ಲ, ಹಾಕೊಂಡಿದಾರ ಅವರು. ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ, ನನಗೆ ಫ್ರೀ ಬಿಡ್ತಾರಾ? ನಂದು ಹೆಂಗಿದ್ ನೋಡಿ, ಲಕ್ಕ ಲಕ್ಕ ಉಳಿತ್, ನನಗ್ ಬಿಡ್ತಾರಾ ಫ್ರೀಯಾಗಿ?
ಅವ್ರು ಏನಾರ ಇದು ಇದ್ರೆ ಮಾತ್ರ ನೀವು ಬಿಡ್ಬೇಕು.
ಏನಾರ ಪ್ರಾಬ್ಲಮ್ ಇದ್ರೆ ಹೊರಗ್ ಕಳ್ಸಿ, ನಾನೇನು ಹೇಳಲ್ಲ.
ಪ್ರಾಬ್ಲಮ್ ಇದ್ರೆ ಆಯ್ತು, ಅದು ನಾನು ಅಗ್ರಿ ಆಗ್ತೇನೆ ಸರ್, ಅದಕ್ಕೆ ನಾನು ಅಗ್ರಿ ಆಗ್ತೇನೆ.
ಹಾ,
ಬಟ್ ನೀವು ಗಲೀಜಿದೆ ಅಂತಂದ್ರೆ ಬಿಡಬಾರ್ದು, ಆ ಥರ ನಿಮ್ಗೆ ತಪ್ಪಾಗುತ್ತೆ.
ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದೆ ನಾವು ಬಿಡಾಕಲ್ಲ,
ಹಾ, ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡ್ಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ.
ಆ ಥರ ಬಿಡಬಾರ್ದು, ನೀವು ಹಂಗ್ ಮಾಡ್ಬಾರ್ದು.
ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಅಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ,
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಮಾಡಿ ಕೇಳಿ. ಅದ್ ಹೆಂಗೆ ಸರ್, ಪಾಪ ಅವರು ರೈತರವರು, ನೀವು ಹೆಂಗೆ ಅದು ರೈತರವರು ಅವ್ರು VIP ನಾವು ದುಡ್ಡು ಕೊಡಲ್ಲ, ಹಂಗೆ ಹೋಗ್ತೀವಿ.
ಅಲ್ಲಿ ಸರ್ ನೋಡಿ ಬಟ್ಟೆ ಇದು. ಅವ್ರ ರೈತರವ್ರು ನೀವ್ ಯಾರಿಗ್ ಮಾಡ್ತೀರೋ ಮಾಡಿ. ಹಾ, ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ಅಲ್ಲ ಬೇರೆ ಇದು VIP transport ಇದು. ಹಾ, ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಹಾ, ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ?
ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಹಾ, ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡಿರಿಗೆ ಬಿಡಲ್ಲ ಅಂತ.
ಪಾಪ ಗಲೀಜ್ ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರ ರೈತರ ಗಲೀಜು ನೀಟಾಗಿ ಬಟ್ಟೆ ಅದೇಂಗ್ ಸರ್, ಹಂಗ್ ಮಾಡ್ಬಾರ್ದು.
ಎಲ್ಲಿ ತೋರ್ಸು ಅಂದೆ ಬೋರ್ಡ್. ದುಡ್ಡಿಲ್ಲ, ಹಾಕೊಂಡಿದಾರ ಅವರು. ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ, ನನಗೆ ಫ್ರೀ ಬಿಡ್ತಾರಾ? ನಂದು ಹೆಂಗಿದ್ ನೋಡಿ, ಲಕ್ಕ ಲಕ್ಕ ಉಳಿತ್, ನನಗ್ ಬಿಡ್ತಾರಾ ಫ್ರೀಯಾಗಿ?
ಅವ್ರು ಏನಾರ ಇದು ಇದ್ರೆ ಮಾತ್ರ ನೀವು ಬಿಡ್ಬೇಕು.
ಏನಾರ ಪ್ರಾಬ್ಲಮ್ ಇದ್ರೆ ಹೊರಗ್ ಕಳ್ಸಿ, ನಾನೇನು ಹೇಳಲ್ಲ.
ಪ್ರಾಬ್ಲಮ್ ಇದ್ರೆ ಆಯ್ತು, ಅದು ನಾನು ಅಗ್ರಿ ಆಗ್ತೇನೆ ಸರ್, ಅದಕ್ಕೆ ನಾನು ಅಗ್ರಿ ಆಗ್ತೇನೆ.
ಹಾ, ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಬಟ್ ನೀವು ಗಲೀಜಿದೆ ಅಂತಂದ್ರೆ ಬಿಡಬಾರ್ದು, ಆ ಥರ ನಿಮ್ಗೆ ತಪ್ಪಾಗುತ್ತೆ. ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದೆ ನಾವು ಬಿಡಾಕಲ್ಲ, ಆ ಥರ ಬಿಡಬಾರ್ದು, ನೀವು ಹಂಗ್ ಮಾಡ್ಬಾರ್ದು.
ಹಾ, ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡ್ಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ. ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಅಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ,
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಮಾಡಿ ಕೇಳಿ. ಅದ್ ಹೆಂಗೆ ಸರ್, ಪಾಪ ಅವರು ರೈತರವರು, ನೀವು ಹೆಂಗೆ ಅದು
ಅಲ್ಲಿ ಸರ್ ನೋಡಿ ಬಟ್ಟೆ ಇದು. ಅವ್ರ